Hi friends, welcome back my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ಈಗ ನಾನು ಕರ್ಣ ಸೀರಿಯಲ್ ಬಗ್ಗೆ ಒಂದು ಅಪ್ಡೇಟ್ ಕೊಡ್ತಾ ಇದ್ದೀನಿ. ಕರ್ಣ ಸೀರಿಯಲಲ್ಲಿ ಕರ್ಣನಿಗೆ ಮುಂದೆ ಯಾವ್ಯಾವ ಸವಾಲುಗಳು ಎದುರಾಗ್ತಾ ಇದೆ ಅಂತ ಹೇಳಿ ಈ ಚಿಕ್ಕದಾಗಿ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ನಿತ್ಯ ಮತ್ತು ಕರ್ಣ ಮದುವೆ ಆಗಿಲ್ಲ. ನಿತ್ಯನಿಗೆ ತೇಜಸ್ ಸಿಗೋ ತನಕ ನಿಮಗೆ ನೀವೇ ತಾಳಿ ಕಟ್ಕೊಳ್ಳಿ ಅಂತ ಹೇಳಿ ಬಂದಿರ್ತಾರೆ. ಸೊ ಇನ್ನೊಂದು ಕಡೆ ತೇಜಸ್ ಕಿಡ್ನಾಪ್ ಆಗಿರ್ತಾನೆ. ಕಿಡ್ನಾಪ್ ಆದಮೇಲೆ ನಯನ ಥರ ಮಾಡಿರೋ ನಾಟಕದಿಂದ ತೇಜಸ್ನ ನಾನು ಕಿಡ್ನಾಪ್ ಆಗಿರೋದು ಕರ್ಣನಿಂದಲೇ, ನಿತ್ಯನ ಮೇಲೆ ಆಸೆಯಿಂದ ನನ್ನನ್ನು ಕಿಡ್ನಾಪ್ ಮಾಡಿದ್ದಾನೆ ಅಂತ ಹೇಳಿ ತೇಜಸ್ ಅಂದ್ಕೊಂಡಿರ್ತಾನೆ. ಬಟ್ ಈ ವಿಷಯನ ನಿತ್ಯನಿಗೆ ಬಂದು ಹೇಳಿದಾಗ ನಿತ್ಯ ಯಾವ ಥರ ತಗೊಳ್ತಾಳೆ, ಒಂದು ನಿತ್ಯ ಕರ್ಣನ್ ಕಂಡ್ರೆ ಆಗಲ್ಲ, ಸೊ ದ್ವೇಷಕ್ಕೆ ಈ ಥರ ಮಾಡಿರ್ಬೋದು ಅಂತ. ಇನ್ನೊಂದು ಇದರಲ್ಲಿ ಅವ್ನು ತೇಜಸ್ ಬಂದು ಹೇಳೋದ್ರೊಳಗೆ ಕರ್ಣನ ಮೇಲೆ ಪ್ರೀತಿ ಏನಾದ್ರು ಹುಟ್ಟಿ, ಸೊ ತೇಜಸ್ ಬೇಡ, ಇವನ ಜೊತೆನೇ ಜೀವನ ಮಾಡ್ತೀನಿ ಅಥವಾ ಕರ್ಣ ಜೊತೆನೇ ಜೀವನ ಮಾಡ್ತೀನಿ ಅಂತ ಹೇಳಿ ಎರಡನೇ ಡಿಸಿಷನ್ ತೊಗೋಬೋದು. ಇನ್ನೊಂದು ಡಿಸಿಷನಲ್ಲಿ ಕರ್ಣನ ಮೇಲೆ ನಾನು ಸೇಡು ತೀರಿಸ್ಕೊಳ್ತೀನಿ, ನನ್ನ ಜೀವನ ಈ ಥರ ಹಾಳು ಮಾಡಿದ್ದಕ್ಕೆ ಹೆಂಡತಿಯಾಗೇ ಇವನ ಮೇಲೆ ಜೀವನ ನಾನು ತೀರಿಸ್ಕೊಳ್ತೀನಿ ಅಂತ. ಇನ್ನೊಂದು ವಿಷಯ ಅಂದರೆ, ನಿಧಿಗೆ ನಿತ್ಯನಿಗೆ ನಾನು ಪ್ರೆಗ್ನೆಂಟ್ ಅಂತ ಅವಳಿಗೆ ಗೊತ್ತಿಲ್ಲ. ತೇಜಸ್ಸಿಂದ ಪ್ರೆಗ್ನೆಂಟ್ ಆಗಿದ್ದೀನಿ ಅನ್ನೋ ವಿಷಯನೂ ಗೊತ್ತಿರಲ್ಲ, ಪ್ರೆಗ್ನೆಂಟ್ ಆಗಿದ್ದೀನಿ ಅಂತ ವಿಷಯನೂ ಗೊತ್ತಿರಲ್ಲ. ಕರ್ಣ ನಾಡಿ ಬಡಿತದಿಂದ ನಿತ್ಯ ಪ್ರೆಗ್ನೆಂಟ್ ಅಂತ ಗೊತ್ತಾಗಿರೋದು ಕರ್ಣನಿಗೆ ಮಾತ್ರ ಗೊತ್ತಿರೋ ವಿಷಯ. ಸೊ ಇದು ಅವಳಿಗೆ ಗೊತ್ತಾಗ ಇದ್ಯಾವ ಮನೇಲಿ ಅಜ್ಜಿ ತಾತ ಅಥವಾ ಮನೇಲೆಲ್ಲ ಗೊತ್ತಾದಾಗ ಖುಷಿ ವಿಚಾರ, ಕರ್ಣನಿಂದಲೇ ಪ್ರೆಗ್ನೆಂಟ್ ಆಗಿರೋದು ಅಂತ ಹೇಳಿ ಇನ್ನೊಂದು ಸವಾಲು ಬರುತ್ತೆ. ಇಲ್ಲಿ ಮೂರು ಸವಾಲು. ಒಂದು ತೇಜಸ್ಸು ಕರ್ಣನೇ ನಮ್ಮನ್ನು ದೂರ ಮಾಡ್ದ ಅಂತ ಹೇಳಿ ನಿಧಿಗೆ ಅಥವಾ ನಿತ್ಯಂಗೆ ಹೇಳಿದಾಗ ನನ್ನ ಅಕ್ಕನ ಜೀವನ ಇವಳೇ ಹಾಳು ಮಾಡಿದ್ದು ಅಂತ ನಿಧಿ ಇನ್ನೊಂದು ಥರ ತೊಗೋಬೋದು. ಇಲ್ಲ ಇನ್ನೊಂದು ನಯನ ಥರದ್ದು ಮುಖವಾಡ ಇನ್ನು ಬಯಲಾಗ್ಬೋದು. ಇನ್ನೊಂದು ಕಡೆ ಇವಳು ಪ್ರೆಗ್ನೆಂಟ್ ಆಗಿರೋದಕ್ಕೆ ಕರ್ಣನೇ ಅಂತ ಹೇಳಿ ಇದೊಂದು ಸಂಗತಿ ಬರ್ಬೋದು. ಇಲ್ಲಿ ಅಂದರೆ ಸವಾಲುಗಳೇ ಹೋಗ್ತಾ ಹೋಗುತ್ತೆ ಕರ್ಣನಿಗೆ. ಇಲ್ಲಿ ತನಕ ಎಪಿಸೋಡ್ಗಳು ನೋಡಿದಿರಲ್ವ ನೀವು, ಕರ್ಣನಿಗೆ ಏನೇ ಆದರೂ ಅವನು ಕೂಲಾಗಿ ತಗೊಳ್ತಾ ಹೋಗ್ತಾರೆ. ಆದರೆ ಇಲ್ಲಿ ನಯನತಾರರಿಗೆ ಇನ್ನೊಂದು ಥರ ಟೆನ್ಷನ್ ಶುರುವಾಗಿದೆ. ಇಲ್ಲಿ ಶಾಂತಿ ಮತ್ತು ನಿಧಿನೂ ಮನೆಗೆ ಬಂದಿರೋದ್ರಿಂದ ಕರ್ಣನ ಸತ್ಯ, ಕರ್ಣನ ಜನ್ಮ ಹೇಗೆ ಆಯಿತು, ಅವನ ತಂದೆ ತಾಯಿ ಹೇಗೆ ಕಳ್ಕೊಂಡ, ಅದೊಂದು ಗುಟ್ಟಾಗಿ ಇದೆ. ಹಾಗೆ ನಿಧಿ ತಂದೆ ತಾಯಿ ಹೇಗೆ ಸತ್ತೋದ್ರು ಅಂತ ಹೇಳಿ ಆ ಗುಟ್ಟು ಸಹ ನಯನತಾರನಿಗೆ ಗೊತ್ತು. ಇಲ್ಲಿ ಕರ್ಣನ ಅಪ್ಪ ಅಮ್ಮನಿಗೆ ನಿಧಿ ತಂದೆ ತಾಯಿಗೂ ಏನೋ ಒಂದು ಸಂಬಂಧ ಇದೆ. ಮಾರಿಗುಡಿಗೆ ಹೋದಾಗ ಅವ್ರು ಹೋಗಬಾರ್ದು ಅಂತೇಳಿ ತುಂಬ ತಲೆ ಕೆಡಿಸ್ಕೊಂಡಿದ್ರು. ಸೊ ಅಲ್ಲಿಗೂ ಇಲ್ಲಿಗೂ ಲಿಂಕ್ ಇರುತ್ತೆ. ಹಾಗೆ ಇಲ್ಲಿ ಕರ್ಣ ಮದುವೆ ಆದಮೇಲೆ ಯಾವ ಥರ ಎಲ್ಲ ಆಗುತ್ತೆ. ಸೊ ರಮೇಶಿಂದ ತೇಜಸ್ ಅಪ್ಪ ಅಮ್ಮ ಮದುವೆಗೆ ಒಪ್ಪಿ ಹಾಗೆ ನಾಟಕ ಮಾಡಿ ಆಮೇಲೆ ತೇಜಸ್ನ ಇದು ಏನು ಹೇಳ್ತಾರೆ ಕಿಡ್ನಾಪ್ ಮಾಡಿರ್ತಾರೆ. ಬಟ್ ಇದು ನಯನತಾರ ಪ್ಲ್ಯಾನಿಂದ ಕರ್ಣನ ಮೇಲೆ ಬಂದಿರುತ್ತೆ. ಒಟ್ಟಿನಲ್ಲಿ ಕರ್ಣ ಎಲ್ಲರ ದೃಷ್ಟಿಲೂ ಕೆಟ್ಟವನಾಗಬೇಕು ಅಂತ ಹೇಳಿ ರಮೇಶ್ ಮಾಡಿರ್ತಾನೆ. ಆದರೆ ನೋಡಿದ್ದೀರಲ್ಲ, ಕೊನೆಗೂ ಮನೆಗೂ ಬೆಂಕಿ ಹಾಕಿಬಿಟ್ಟು ಅವ್ನು ಸಫರ್ ಮಾಡ್ತಾನೇ ಇರಬೇಕು ಅಂತ ಹೇಳಿ ನಿಧಿನೂ ಮನೆಗೆ ಕರ್ಸ್ಕೊಬರ್ತಾನೆ. ಸೊ ಇಷ್ಟೆಲ್ಲ ವಿಚಾರ ನಿಧಿಗೆ ಗೊತ್ತಾದ ಮೇಲೆ ಮುಂದೆ ಹೇಗೆ ಹೋಗುತ್ತೆ ಅಂತ ನೋಡಬೇಕು.